ಸ್ಯಾಂಡಲ್ವುಡ್ನಲ್ಲಿ ಇತ್ತೀಚೆಗೆ ಮೂಡಿಬರುತ್ತಿರುವ ಪ್ಯಾನ್ ಇಂಡಿಯಾ ಸಿನಿಮಾಗಳು ಎಲ್ಲರಲ್ಲಿ ಹುಚ್ಚೆಬ್ಬಿಸುತ್ತಿವೆ. ಅದರಂತೆ ಮತ್ತೆ ಇದೀಗ ಸ್ಯಾಂಡಲ್ವುಡ್ನಲ್ಲಿ ಧೂಳೆಬ್ಬಿಸಲು ರೆಡಿಯಾಗುತ್ತಿರುವ ಮಾರ್ಟಿನ್ ಚಿತ್ರ ತೆರೆ ಮೇಲೆ ಅಪ್ಪಳಿಸಲು ಸಜ್ಜಾಗಿದೆ.
और उससे भी ज्यादा डेंजरस ये है कि he is an Indian.
S, ಈ ವರ್ಷ ಸ್ಯಾಂಡಲ್ವುಡ್ನಲ್ಲಿ ಸ್ಟಾರ್ ಸಿನಿಮಾಗಳಿಲ್ಲದೆ ಸಪ್ಪಗಾಗಿದ್ದ ಕನ್ನಡ ಚಿತ್ರರಂಗಕ್ಕೆ ಮತ್ತೆ ಎದ್ದು ನಿಲ್ಲೋ ಟೈಮ್ ಬಂದಿದೆ. ಆ ಭರವಸೆ ಹುಟ್ಟಿಸಿರೋದೇ ಆಕ್ಷನ್ ಪ್ರಿನ್ಸ್ Dhruva Sarja ನಟನೆಯ ಮಾರ್ಟಿನ್ ಸಿನಿಮಾ. Dhruva Sarja ನಟನೆಯ ಮಾರ್ಟಿನ್ ಚಿತ್ರ ಪ್ಯಾನ್ ಇಂಡಿಯಾದಲ್ಲಿ ಸೌಂಡ್ ಮಾಡೋಕೆ ಸಜ್ಜಾಗಿರುವ ಆಕ್ಷನ್ ಥ್ರಿಲ್ಲರ್ ಡ್ರಾಮಾ ಇದಾಗಿದೆ. ಈ ಸಿನಿಮಾ ರಿಲೀಸ್ ಡೇಟ್ ಅನೌನ್ಸ್ ಆಗಿದೆ. ಅಕ್ಟೋಬರ್ ಹನ್ನೊಂದಕ್ಕೆ ಮಾರ್ಟಿನ್ ವರ್ಲ್ಡ್ ವೈಡ್ ತೆರೆ ಮೇಲೆ ಮೂಡಿಬರಲಿದೆ. ಇದೀಗ ಈ ಸಿನಿಮಾವನ್ನು ಕರ್ನಾಟಕ ಟು ಬಾಂಬೆಗೆ ಮುಟ್ಟಿಸಬೇಕು ಅಂತ ಮಾರ್ಟಿನ್ ಟೀಮ್ ಬಿಗ್ ಅನೌನ್ಸ್ಮೆಂಟ್ ಒಂದನ್ನು ಮಾಡಿಕೊಂಡಿದೆ. ಈ announcement action prince Dhruva Sarja ಫ್ಯಾನ್ಸ್ಗೆ ಹಬ್ಬದಂತಿದೆ.